Sir, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ. ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು. ನಿನ್ಗೆ ಅರ್ಥ ಮಾಡ್ಕಳೆಯ, ಮೋಡ ಬಿತ್ತನೆ ಅಂತಂದ್ರೆ ಮೋಡ ಇದ್ರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲಿವ್ರು ಬಿತ್ತನೆ ಹೆಂಗ್ ಮಾಡ್ತೀರಿ? ನಾವು ನೋಡೋಣ, ಅದನ್ನ ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical person.
Sir, ರಾಜ್ಯದಲ್ಲಿ ಮತ್ತೆ ಮುಂಗಾರಿನ ವೈಫಲ್ಯದ ಲಕ್ಷಣಗಳು ಕಾಣ್ತಾ ಇದೆ ಸರ್. ಮಳೆ ನಿರೀಕ್ಷೆ ಪ್ರಮಾಣವಾಗಿ ಬೀಳ್ತಾ ಇಲ್ಲ, ಡ್ಯಾಮ್ಗಳಿಗೆ ನೀರು ಬರ್ತಾ ಇಲ್ಲ.
ನೋಡೋಣ, ಇನ್ನೂ ಇದೆಯಲ್ಲ ಈ ತಿಂಗಳು, ಇನ್ನೂ 10 ದಿನ ಇದೆಯಲ್ಲ. ಮೋಡ ಬಿತ್ತನೆ ಮಾಡಬೇಕಾದ್ರೆ ಮೋಡ ಇರಬೇಕು. ಮೋಡ ಬಿತ್ತನೆ ಅಂದ್ರೇನು? ಮೋಡ ಇದ್ರಲ್ಲೂ ಬಿತ್ತನೆ ಮಾಡೋದು. ನಿನ್ಗೆ ಅರ್ಥ ಮಾಡ್ಕಳೆಯ, ಮೋಡ ಬಿತ್ತನೆ ಅಂತಂದ್ರೆ ಮೋಡ ಇದ್ರೆ ಬಿತ್ತನೆ ಮಾಡೋದು. ಮೋಡನೇ ಇಲ್ಲಿವ್ರು ಬಿತ್ತನೆ ಹೆಂಗ್ ಮಾಡ್ತೀರಿ? ನಾವು ನೋಡೋಣ, ಅದನ್ನ ಟೆಕ್ನಿಕಲ್ ಪರ್ಸನ್ಸ್ ಹತ್ರ ಕೇಳೋಣ. I am not an expert on that technical person.